ಕಾರ್ತಿಕ್, ಯಾವ ದಾಲ್ ಕಾರ್ತಿಕ್ ಇದು?
ದಾಲ್ ಯಾವ್ದಂತ ಗೊತ್ತಿಲ್ಲ ನಿನ್ಗೆ, ಅಡಿಗೆ ಹೆಂಗ್ ಮಾಡ್ತೀಯ? ನಾನು ಹೇಳ್ಕೊಡ್ತೀನಿ. Sangeetha, Sangeetha ಏನ್ ಅಕ್ಕ
No Karthik, this is not okay Karthik. ಎಲ್ಲರ ಮುಂದೆ ಹಾಗೆ ಮಾತಾಡಬಾರ್ದಾಗಿತ್ತು ಕಾರ್ತಿಕ್, ಪ್ಲೀಸ್.
ಗೊತ್ತಲ್ವಾ ಅವ್ರು ಹಂಗೆ ಯಾವಾಗ ಮಾಡ್ತಾ ಇರ್ತಾರೆ, ಯಾವಾಗ ನೋಡಿದ್ರು ಸಂಗೀತ ಸರ್ ಆಗತ್ತಲ್ವಾ ನಿಮಗೆ?
ಹಂಗಲ್ಲ ನಮ್ರತ, ಕುಮಾರ್ ಸ್ಟಾರ್ಟಿಂಗ್ ನಲ್ಲೂ ನನ್ಗೆ ನಿನ್ ಮೇಲೆ ಫೀಲಿಂಗ್ಸ್ ಇತ್ತು.
Are you serious?
ನಿಜ ಕುಮಾರ್.
ಸಂಗೀತ ಇದ್ದಾಳೆ ಬಾತ್ರೂಮಲ್ಲಿ.
ಇದು ಚೆನ್ನಾಗಿದೆ.
ಬಿಗ್ ಬಾಸ್ ಇಂದು ರಾತ್ರಿ 9:30ಕ್ಕೆ.
ಸೊ ಗೈಸ್, ಪ್ರೊಮೋ ನೋಡಲ್ಲ, ಏನೋ ಕತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಸೊ ಇಲ್ಲಿ ಒಂದು ವಿಷಯ ನೀವು ಕ್ಲಿಯರಾಗಿ ಅಬ್ಸರ್ವ್ ಮಾಡಿ. ಇಲ್ಲಿ ಕಾರ್ತಿಕ್ ಅವ್ರದ್ದು ಮತ್ತು ಸಂಗೀತ ಮತ್ತು ನಮ್ರತಾ ಮೂರು ಜನ ವಿಷಯ ಕೂಡ ತುಂಬ ಕ್ಲಿಯರಾಗಿ ಅವ್ರ ಸಂಬಂಧಗಳ ಬಗ್ಗೆ ನಮ್ಗೆ ಎವಿಡೆಂಟಾಗಿ ತೋರಿಸಂಗಿದೆ, ಓಕೆನಾ? ಅಂದರೆ ಬಿಗ್ ಬಾಸ್ ಮನೇಲಿರೋರ್ಗು ಕೂಡ ಅದು ಏನೇನು ನಡೀತದೆ ಏನು ಕತೆ ಅಂತ ತುಂಬ ಚೆನ್ನಾಗಿ ಗೊತ್ತು, ಓಕೆನಾ? ಬಟ್ ನಿಜವಾಗ್ಲೂ ಹೊರ್ಗಡೆ ಕೆಟ್ಟದಾಗಿ ಕಾಣ್ತಿದೆಯಲ್ಲ, ಆ ರೀತಿ ಇದೆಯಾ? ಇಲ್ಲ. ಸೊ ನನ್ನ ಪ್ರಕಾರ ಏನನ್ಸುತ್ತೆ ಅಂದರೆ, ಅಲ್ಲಿರುವಂಥ ಮನೆಯವ್ರಿಗೆ ಏನಾಗ್ಬೋದು ಮತ್ತು ಅಲ್ಲಿರೋ ವ್ಯಕ್ತಿಗಳು ಏನಿದ್ದಾರೆ ಸ್ವಲ್ಪ ಮೆಚೂರ್ ಇದ್ದಾರೆ. ಆ್ಯಂಡ್ ಲೈಫ್ ಅರ್ಥ ಮಾಡ್ಕೋತಾ ಮಾಡ್ಕೋತಾ ಕೆಲವು ವಿಷಯಗಳ ಬಗ್ಗೆ ಅವ್ರು ತಗೊಳ್ಳುವಂಥ ರೀತಿ ಬದಲಾಗ್ಬೋದು. ಅದನ್ನು ನಾವು ಹೊರಗಡೆ ಜನ ಏನು ನೋಡ್ತಾ ಇದ್ದೀವಿ, ಅಲ್ಲಿ ನೋಡಿದಾಗ ಹೇಗೆ ಕಾಣಿಸುತ್ತೆ ಅಂದರೆ ಇದೇನು ಒಂಥರ ಅಸಹ್ಯವಾಗಿದೆ ಅನ್ನೋ ರೀತಿಯೇ ಕಾಣಿಸುತ್ತೆ. ಕಾಣಿಸೋದ್ರ ಬಗ್ಗೆ ಇಲ್ಲ, ಬಟ್ ನಾವು ಅದನ್ನು ಹೇಗೆ ತಗೋತೀವಿ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ ಅಲ್ಲ. ಸೊ ಬಿಗ್ ಬಾಸ್ ಮನೇಲಿ ಏನು ಗೊತ್ತಿಲ್ದಂಗೆ ಎಲ್ಲ ವಿಷಯಗಳಾಗ್ತಾ ಇಲ್ಲ, ಎಲ್ಲರೂ ಕೂಡ ಎಲ್ಲ ಗೊತ್ತಾಗ್ತದೆ. ಆ್ಯಂಡ್ ಅದನ್ನು ಫ್ಲರ್ಟಾಗಿ ತಗೊಂಡು ಅದನ್ನು ಎಂಜಾಯ್ ಮಾಡ್ಕೊಂಡು ಅಂತಲೂ ಹೇಳ್ಬೋದು, ಅಥವಾ ಗೊತ್ತಿದ್ದು ಎಲ್ಲ ಆರಾಮಾಗಿದ್ದಾರೆ ಅಂತ ಅನ್ಸುತ್ತೆ. ಸೊ ಇದನ್ನು ನೀವು ನೋಡಿ, ನಿಮಗೆ ಕೂಡ ಕ್ಲಿಯರಾಗಿ ಗೊತ್ತಾಗುತ್ತೆ ಎಲ್ಲ ರಿಯಾಕ್ಷನ್ಗಳು ನೋಡಿದ್ರೆ. ಸೊ ಕೆಲವೊಂದು ಸಲ ನಾವು ನೋಡೋದು ಹೇಗಿರುತ್ತೆ ಅದೇ ಸತ್ಯ ಆಗಿರಲ್ಲ, ನಾವು ತಗೋತಿರುವಂಥದ್ದು ಸತ್ಯ ಆಗಿರುತ್ತೆ ಅಷ್ಟೇ. ಸೊ ನೀವು ಬೇಕು ಅಂದರೆ ಹಂಗೂ ತಗೋಬೋದು, ಹಿಂಗೂ ತಗೋಬೋದು, ಬಟ್ ಎರಡೂ ತಪ್ಪಲ್ಲ, because ಎಲ್ಲರೂ ಒಂದೇ ರೀತಿ ಯೋಚನೆ ಮಾಡೋಕ್ಕಾಗಲ್ಲ. ಸೊ ನಿಮ್ಗೆ ಅನಿಸುತ್ತೆ ಗೈಸ್ ಇದ್ರ ಬಗ್ಗೆ? ಆ್ಯಂಡ್ ಒಳ್ಳೆ ರೀತಿ ಮಾಡಿದ್ರೆ ಇದನ್ನು ಎಂಟರ್ಟೈನ್ಮೆಂಟ್ ಮಾಡಿಕೊಂಡು ಫನ್ನಿ ಆಗಿದೆ. ಸೊ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಿದೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಎಪಿಸೋಡ್ನ.